ನಮಸ್ತೆ, ಮಂಗಳವಾರದ ಬೆಳಗಿನ ವಿಡಿಯೋ. ಇವತ್ತು ಬೆಳಗ್ಗೆ ನಮ್ಮ ಮನೇಲಿ ಟಿಫನ್ ಮಾಡಿಲ್ಲ. ನುಗ್ಗೆ ಸೊಪ್ಪಿನ ಉಪ್ಸಾರು, ರೈಸು, ಮುದ್ದೆ ಮಾಡಿಲ್ಲ. ಇವತ್ತು ಬೆಳಗ್ಗೆ ಎಲ್ಲರೂ ಆರು ಗಂಟೆಗೆ ಎದ್ವಿ. ಆರು ಗಂಟೆಗೆ ಎದ್ದು ಅಮ್ಮ ಅಡುಗೆ ಮನೆಗೆ ಹೋದರು. ನಾನು ಸ್ನಾನ ಮುಗಿಸಿ ದೇವ್ರ ಪೂಜೆಗೆ ಅಂತ ಬಂದೆ. ದೇವ್ರ ಪೂಜೆನ ಮುಗಿಸೋ ಅಷ್ಟರಲ್ಲಿ ನನ್ನ ಒಂದು ಅರ್ಧ ಗಂಟೆ ಆಯಿತು. ಇವತ್ತು ನಾನು ರಾಯರ ಹತ್ರ ಸಂಕಲ್ಪ ಕಾಯಿ ಅಂತ ರಾಯರಿಗೆ ಸಂಕಲ್ಪ ಮಾಡಿಕೊಂಡು ನನ್ನ ಮನಸ್ಸಲ್ಲಿರುವಂಥದ್ದನ್ನ ಬೇಡಿಕೆನ ರಾಯರ ಮುಂದೆ ಇಟ್ಟೆ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಅಮ್ಮ ನುಗ್ಗೆ ಸೊಪ್ಪು ಸೋಸ್ಕೊಡು ಅಂದರು. ನುಗ್ಗೆ ಸೊಪ್ಪೆಲ್ಲ ಸೋಸ್ಕೊಟ್ಟೆ. ಅವರು ನೀಟಾಗಿ ನುಗ್ಗೆ ಸೊಪ್ಪೆಲ್ಲ ತೊಳ್ಕೊಂಡ್ರು. ಒಂದು ವಿಷಯ ಏನಂದರೆ, ನುಗ್ಗೆ ಸೊಪ್ಪು ಅಂದ್ರೇ ನನಗೆ ಆಗಲ್ಲ. ನುಗ್ಗೆ ಸೊಪ್ಪು ಪಲ್ಯ ಅಂದ್ರೂ ನನಗಾಗಲ್ಲ. ನುಗ್ಗೆ ಸೊಪ್ಪಿನ ಸಾರು ಉಪ್ಸಾರು ಅಂದರೂ ಆಗಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮಮ್ಮ ಅಂತೂ ಇವತ್ತು ತುಂಬಾ ಚೆನ್ನಾಗಿ ಮಾಡಿದರು. ನುಗ್ಗೆ ಸೊಪ್ಪನ್ನ ಬೇಯಿಸ್ಕೊಂಡು ಸಾಸಿವೆ ಕರ್ಬೇವಿನೆಲೆ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಟರು. ಅದಾದಮೇಲೆ ಸ್ವಲ್ಪ ಕಾಯಿ, ಹಸಿರು ಮೆಣಸಿಕಾಯಿ, ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕಿ ಮಿಕ್ಸಿಲಿ ರುಬ್ಬಿ ಅದನ್ನು ಒಗ್ಗರಣೆಗೆ ಹಾಕಿದ್ರು. ಒಗ್ಗರಣೆ ಹಾಕಾದ್ಮೇಲೆ ನೆಕ್ಸ್ಟು ಈರುಳ್ಳಿನ ಹಾಕಿದ್ರು. ಅದಾದಮೇಲೆ ನುಗ್ಗೆ ಸೊಪ್ಪು ಬೇಳೆ ಬೇಯಿಸ್ಕೊಂಡು ಸಪ್ರೇಟ್ ಇಟ್ಟಿದ್ದನ್ನು ಹಾಕಿದ್ರು. ನನಗಂತೂ ನುಗ್ಗೆ ಸೊಪ್ಪು ನೋಡಿದ್ರೇ ಒಂಥರ ಅನ್ನಿಸ್ತಾಯಿತ್ತು. ಆಮೇಲೆ ತಟ್ಟೆಗೆ ಹಾಕ್ಕೊಂಡು ಟೇಸ್ಟ್ ಮಾಡಿದ್ರಂತೂ ಸೂಪರಾಗಿತ್ತು. ಉಪ್ಸಾರಂತೂ ಸೂಪರಾಗಿತ್ತು. ನೆಕ್ಸ್ಟು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ವಿ. ಯಾಕೆ ಅಂದರೆ ಅಮ್ಮನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆ ಒಂಬತ್ತುವರೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗೀತು. ನಮ್ಮನೇಲಿ ಏನಂದರೆ ಅಡುಗೆ ಆಗಿದ ತಕ್ಷಣ ಅಡುಗೆ ಮನೆ ನೀಟಾಗಿ ಕ್ಲೀನಾಗಿಡುವಂಥದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ. ಉಪ್ಸಾರಂತೂ ಸೂಪರ್.